ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಫಸ್ಟ್ ಒಬ್ಬ ಅಭಿಮಾನಿ ಅಂತ ಆಗಿದ್ದು ವಿಷ್ಣುವರ್ಧನ್ ಅವ್ರಿಗೆ. ನಾವು ಬುದ್ಧಿ ಬರ್ತಿದ್ದಂಗೆ ಸಿಂಹ ಜೋಡಿ ಅಂತ ಸಿನಿಮಾ ಬಂತು. ಆ ಸಿನಿಮಾನ ನನ್ನ ಜೀವನದಲ್ಲಿ ನಾನು ನೋಡಿರುವಂಥ ಮೊದಲನೇ ಸಿನಿಮಾ ಅದು. ಅದಾದಮೇಲೆ ವಿಷ್ಣುವರ್ಧನ್ ಸಿನಿಮಾಗಳು ಯಾವ ಬಂದರೂ ನಾವು ನೋಡೋಕೆ ಶುರು ಮಾಡಿದ್ವಿ. ಅಭಿಮಾನಿ ಯಾರು ಫ್ಯಾನ್ ಅಂತಂದರೆ ವಿಷ್ಣುವರ್ಧನ್ ಅವ್ರ ಫ್ಯಾನ್ ಅಂತ ಫಸ್ಟ್ ಹೇಳಿದ್ದು ನಾನು, ನನ್ನ ಬಾಯಿಂದ ಬಂತು ಅದೇ. ಆಮೇಲೆ ಸ್ವಲ್ಪ ಒಂದು 5ನೇ ಕ್ಲಾಸ್ 6ನೇ ಕ್ಲಾಸು ಬರೀ ಕನ್ನಡ ಎಲ್ಲ ಬರೆಯೋಕ್ಕೆಲ್ಲ ಕಲಿತ ಮೇಲೆ ನನಗೆ ಒಂದು ಲೆಟ್ರ್ ಬರೆದೆ ನಾನು.
ಹಾಂ.
ಓಕೆ, ಅವಾಗ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ವರ್ ಮಧ್ಯೆ ಒಂದು ವಿರಸ ಉಂಟಾಗಿದೆ ಅಂತ ಸುದ್ದಿ ಬರೋದು. ನನಗದು ನೋಡಿ ಬೇಜಾರಾಗೋದು, ಏನಪ್ಪ ಇವರಿಬ್ಬರು ಇಷ್ಟು, ನನಗೇನು ಬುದ್ಧಿ ಅವಾಗ ಇನ್ನೂ ಚಿಕ್ಕವನು, ಬಟ್ ನನಗನ್ಸೋದು ಇವರಿಬ್ಬರು ಹಿಂಗೆ ಜಗಳ ಆಡಬಾರ್ದು, ಏನೋ ಸಮಸ್ಯೆ ಇದೆ, ಇದನ್ನು ಬಗೆಹರಿಸ್ಕೋಬೇಕಂತ ಅನ್ಸೋದು. ನಾನೊಂದು ಲೆಟ್ರ್ ಬರೆದೆ ನಾನು ಇನ್ಲ್ಯಾಂಡ್ ಲೆಟ್ರಲ್ಲಿ. ಅದು ಏನು ಅಡ್ರೆಸ್ಸು, ಅದು ಏನು ಮಾಡಿದ್ನೋ ಗೊತ್ತಿಲ್ಲ ನನಗೆ. ವಿಷ್ಣುವರ್ಧನ್ ಬೆಂಗಳೂರು ಅಂತ ಹಾಕಿದ್ದು ನನಗೆ ಗೊತ್ತಿಲ್ಲ. ನಾನು ನಿಮ್ಮ ಅಭಿಮಾನಿ, ನಾನು ಎಲ್ಲ ಸಿನಿಮಾಗಳು ನೋಡಿದ್ದೀನಿ ನಿಮ್ಮದು, ಆದರೆ ನಾನು ದ್ವಾರಕೀಶ್ವರ್ನೂ ನಂಗೆ ತುಂಬ ಇಷ್ಟ. ನೀವು ಇಬ್ಬರ ಮಧ್ಯೆ ಒಂದು ಏನೋ ವಿರಸ ಆಗಿದೆ, ಅದನ್ನು ದಯವಿಟ್ಟು ಸರಿಪಡಿಸ್ಕೊಳ್ಳಿ, ಇಂತಿ ನಿಮ್ಮ ಅಭಿಮಾನಿ ಗೌರೀಶ್ ಅಂತ ಹಾಕಿ ನಾನು ಕಳಿಸಿದೆ. ನಮ್ಮ ಮನೆಯವ್ರಿಗೆ ಏನು ಗೊತ್ತಿಲ್ಲ ನಾನು ಹಾಕಿದ ಲೆಟ್ರು. ಆಮೇಲೆ ವಾಪಸ್ ಲೆಟ್ರ್ ಬಂತು ನನಗೆ.
ಹ್ಞೂ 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 ಹ್ಞೂ.
ಒಂದು ನಂಗೆ ಇನ್ನೂ ನೆನಪಿದೆ, ಅದೊಂದು ಒಂದು ಇದು ಒಂದು ಕವರಲ್ಲಿ ಬಂದಿರುವಂಥದ್ದು.
ಹಾಂ. ಕವರಲ್ಲಿ. ಹ್ಞೂ.
ಅದರಲ್ಲಿ ವೈಟ್ ಕಲರ್ದೊಂದು ಒಳಗಡೆ ಹಾಳೆ ಇತ್ತು, ಅದರಲ್ಲಿ ಗ್ರೀನ್ ಕಲರಲ್ಲಿ ಒಂದು ಪ್ರಿಂಟೆಡ್ ಮ್ಯಾಟ್ರ್ ಇತ್ತು.
ಹಾಂ.
ಆ ಪ್ರಿಂಟೆಡ್ ಅದ್ರ ಕೆಳಗಡೆ ಮಾತ್ರ ಸೈನ್ ಮಾತ್ರ ನಿಜವಾದಿತ್ತು. ಆ ಪ್ರಿಂಟೆಡ್ ಮ್ಯಾಟ್ರ್ ಏನಂತಂದರೆ, ಆತ್ಮೀಯರಿಗೆ ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು, ನಿಮ್ಮ ಅಭಿಮಾನ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಆಶಿಸ್ತೇನೆ. ನಿಮ್ಮ ಒಂದು ಇಷ್ಟದಂತೆ ನಾನು ನನ್ನ ಒಂದು ಭಾವಚಿತ್ರವನ್ನು ಕಳಿಸಿಕೊಡ್ತಿದ್ದೇನೆ, ಇಂತಿ ನಿಮ್ಮ ಪ್ರೀತಿಯ ವಿಷ್ಣುವರ್ಧನ್ ಅಂತ ಇತ್ತು. ಆಮೇಲೆ ಒಂದು ಫೋಟೋ ಕಳಿಸಿದ್ದಾರೆ. ಆ ಫೋಟೋ ಒಂದು ವೈಟ್ ಕಲರ್ ಸೂಟ್ ಹಾಕೊಂಡು ಒಂದು ಸ್ಟೆಪ್ಸ್ ಮೇಲೆ ಹಿಂಗೆ ಹಿಂದೆ ಹಿಂಗೆ ನೋಡ್ಕೊಂಡು ನಿಂತ್ಕೊಂಡ್ರೆ ಫೋಟೋ. ನನ್ನ ಭಾಳಷ್ಟು ವರ್ಷಗಳ ಕಾಲ ನನ್ನ ಮನೇಲಿ ಇತ್ತದು. ನಮ್ಮಮ್ಮ ನಮ್ಮ ಮನೆಗೆ ಬಂದವ್ರಿಗೆಲ್ಲ ಆ ಫೋಟೋನ ತೋರಿಸ್ತಿದ್ರು, ನಮ್ಮ ಮಗನಿಗೆ ವಿಷ್ಣುವರ್ಧನ್ ಅವರು ಲೆಟರ್ ಬರ್ತಿದ್ದಾರೆ.
ಓ.
ಸೊ ಅಂದರೆ ನಮ್ಮ ಎಲ್ಲರ ಬದುಕಲ್ಲೂ ವಿಷ್ಣುವರ್ಧನ್ ಅವರು ಹಾಸು ಹೊಕ್ಕಿದ್ದಾರೆ ಅಂತ.
ಹೌದು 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 ಹೌದು, ಖಂಡಿತ ಸರ್.
ಸೊ ಅಂದರೆ ನಾನು ಬೀದರಲ್ಲಿ ಇದ್ದವಾಗ ಎಲ್ಲಿ ಬೆಂಗಳೂರಿಗೆ ಬಂದಿರಲಿಲ್ಲ ನಾನು.
ಓ. ಹಾಂ ಹಾಂ ಹಾಂ.
ಸೊ ಅಂಥ ಒಂದು ಸಂದರ್ಭದಲ್ಲೂ ಕೂಡ ನಮಗೆ ಕನೆಕ್ಟ್ ಆಗಿರುವಂಥದ್ದು.
ಹೌದು.
ಆಮೇಲೆ ನನಗೆ ಇನ್ನೊಂದೇನೆಂದರೆ, ಇಲ್ಲಿ ಒಂದು ಲೇಖನ ಇದೆ, ನೀಲಕಂಠ ಅವರು ಒಂದು ನೀಲಕಂಠ ಅಂತ ಒಬ್ಬರು ಲೇಖನ ಬರೆದಿದ್ದಾರೆ, ಅವ್ರ ಪರ್ಸ್ನಲ್ ಅಸಿಸ್ಟೆಂಟು. ಅವ್ರ ಜೊತೆ ಮಾತಾಡಿದ ನಂಗೆ ಗೊತ್ತಾಗಿದ್ದೇನೆಂದರೆ, ನೀಲಕಂಠ ಅವರು, ಶ್ರೀಧರ್ ಅವರು, ಯಶವಂತ್ ಅವರು, ರಾಧಾಕೃಷ್ಣ ಅಂತ ಹೇಳಿ 4 ಜನ ಸೇರಿಕೊಂಡು ಆ ಲೆಟರ್ಗಳನ್ನ ನಮಗೆ ಕಳಿಸ್ತಿದ್ರು ಅಂತ.
ಹ್ಞೂ
ಓಕೆ, ನಿಮ್ಮ ಜೊತೆ ಬಂದಂಥವ್ರು, ಇದು ನಿಮಗೆ ಹೇಳ್ತಾರೆ ನಾನು.
ಹ್ಞೂ ಹ್ಞೂ.
ಆ ಲೆಟರ್ಗಳನ್ನ ನಾವು ಅಂದರೆ ಮೂಟೆಗಟ್ಟಲೆ ಲೆಟರ್ಗಳು ಬರೋದು ಪ್ರತಿ ವಾರ. ನಾವು ಪ್ರತಿ ಲೆಟರ್ನ ನೋಡ್ತಿದ್ವಿ, ನೋಡಿ ನೋಡಿ ಅದರಲ್ಲಿ ಒಂದು ಈ ಒಂದು ಲೆಟರ್ನ ಇಟ್ಟು ವಿಷ್ಣುವರ್ಧನ್ ಅವ್ರದ್ದು ಒಂದು ಫೋಟೋ ಇಟ್ಟು ನಾವು ಕಳಿಸಿದ್ವಿ. ಕೆಲವೊಂದ್ಸಲ ವಿಷ್ಣುವರ್ಧನ್ ಅವರು ಕೂಡ ಬಂದು ಕೆಲವೊಂದು ಲೆಟರ್ಗಳನ್ನ ತಗೊಂಡು ಓದ್ತಿದ್ರು ಅಂತ ಅನ್ನೋ ಮಾತನ್ನ ನನಗೆ ನೀಲಕಂಠ ಅವ್ರು ಹೇಳಿದರು. ಸೊ ಅಂದರೆ ಅದೊಂದು ಬ್ಯೂಟಿಫುಲ್ ಮೆಮೊರಿ ಅಲ್ವಾ?
ಹೌದು ಸರ್, ಹೌದು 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 ಸರ್, ಖಂಡಿತ.